ಪಾತಾಳದಾಗಿರೋವಲ್ರ ಕುಡ್ಕೊಂಡು ಬರ್ತೀನಿ ನಾನು. ಬೆಂಗಳೂರು ಜೀವನ ಭಾಳ ಚಲೋ ಐತಿ. ಹಲೋ ಫ್ರೆಂಡ್ಸ್, ಸ್ವಲ್ಪ ಕೋಲ್ಡ್ ಬಂದೈತೆ, ಅದಕ್ಕೆ ವಾಯ್ಸ್ ಚೇಂಜ್ ಬರಾಕತ್ತೈತಿ. ಎಲ್ಲರೂ ಹೆಂಗದ್ರಿ? ನೀವೆಲ್ಲರೂ ಮಸ್ತ್ ಅದ್ರಿ ಅಂತ ಹೇಳಿ ನಾನು ಅನ್ಕೊಂಡೆ. ನಾನು ಭಾರಿ ಅಂದ್ರೆ ಭಾರಿ ಅದೀನಿ. Welcome to Kalaburagi princess Miss Reshma YouTube channel. Love you all. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗ್ರಿ. ಆ್ಯಂಡ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಈಗ ಎದ್ದೀನಿ, ಏಳು ಗಂಟೆ ಆಗೈತೆ ಟೈಮ್. ಡ್ಯೂಟಿ ಹೋಗ್ಬೇಕು, ಮಾರ್ನಿಂಗ್ ಡ್ಯೂಟಿ. ಅಪ್ಪ, ಈ ಚಳಿಗೆ ಎದ್ದೆದ್ದು ಹೋಗ್ಬೇಕಲ್ಲ, ಸಾಕಾಗ್ತೈತೆ. ನನ್ನ ಪೀಚ್ ಡೈಲಿ ಲಾಗ್ ಮಾಡ್ಬೇಕಂತ ಅನ್ಕೊಂತೀನಿ, ಹೇಳೋದೇ ಲೇಟ್. ಜಲ್ದಿ ಜಲ್ದಿ ಜಳಕ ಮಾಡಿ ಗಡ್ಬಡ್ ಗಡ್ಬಡ್ದಾಗ ರೆಡಿಯಾಗಿ ಹೋಗ್ಬೇಕು, ಅಲ್ಲಿಗೆ ಆಟೆ ಆತೈತಿ. ಸೊ ಅದಕ್ಕೆ ಮಾ ವೀಡಿಯೋ ಮಾಡೋದೇ ಆಗಾಕತ್ತಿಲ್ಲ. ಈಗ ನೆಕ್ಸ್ಟ್ ಮಂತಿಂದ ನೈಟ್ ಹಾಕೋಕತ್ತೀನಿ ಡ್ಯೂಟಿ. ಸೊ ಡೇ ಎಲ್ಲ ವೀಡಿಯೋ ಮಾಡೋ ಕೆಲಸನೇ. ಈಗ ಸ್ವಲ್ಪ ದಿನ ಆ ಕಡೆ ಈ ಕಡೆ ಅಂತಂದ್ರೆ ಒಂದು ನಾಲ್ಕೈದು ದಿನದ ಮಾತಲ್ಲ, ಸೊ ಅಡ್ಜಸ್ಟ್ ಮಾಡ್ಕೊಂಡು.
ಇವ್ ಬರೀ ತನಕ ಹಿಂಗೆ ಮಾಡ್ತಾನ ಗೈಸ್. ಏನ್ ಗೊತ್ತಾ ವಿಶೇಷ? ಏನೂ ಇಲ್ಲ. ದಿನ ಇಬ್ರು ಒಂದೊಂದ್ ಗಾಡಿ ತಗೊಂಡ್ ಹೋಗ್ತಿದ್ವಿ ಜಿಮ್ಮಿಗೆ. ಇವತ್ತು ಒಂದೇ ಗಾಡಿ ಮೇಲೆ ಹೋಗ್ತಿದ್ವಿ. ಒಟ್ಟ ನನಗೆ ಬೀಳಿಸ್ಬೇಕು, ಒಟ್ಟ ಕೋತಿ ವ್ಯಾಪಾರ ಕೂಡ ನನಗೆ ಸತಾಸ್ಬೇಕು, ಇಂಥವೇ ಕೆಲಸ.
ಅದಕ್ಕೆ ನೀನೇ ಒಬ್ಬಕ್ಕೆ ಹೋಗತ್ತೆ ಹೇಳ್ತೀನಿ.
ನಾನು ಬರ್ತೀನಲ್ಲ ಮತ್ತೆ. ಇವು ಒಂದೇ ಗಾಡಿ ತಗೊಂಡ್ ಹೋಗಮಂತ ಯಾಕಂದೆ? ಚಳಿ ಬಹಳ ಅದ, ಭಯಂಕರ ಚಳಿ ಅದ ಗೈಸ್. ನಿಮ್ ಕಡೆಗೆ ಹೆಂಗದ ಹೇಳ್ರಿ. ನಿಮ್ ಕಡೆಗೆ ಅನ್ನಕಿನ ಎಲ್ಲ ಕಡೆ ಚಳಿ ಅದ ಬಿಡ್ರಿ. ಐನು ಸ್ವೆಟ್ರ್ ಇಲ್ಲಾರ್ದ ಹೊರಗೆ ಬರಕ್ ಹೋಗ್ಬೇಡ್ರಿ. ಮನೆಗೆ ಏನಾರ ಸಣ್ಣ ಮಕ್ಳಿದ್ದು ಅಂತಂದ್ರ ಅವಕ್ಕ ಟೋಪಿ, ಟುವಲ್, ಸಾರಿ, ಟೋಪಿ, ಸ್ವೆಟರ್ ಎಲ್ಲ ಹಾಕಿ ಬೆಚ್ಚಗಿಡ್ರಿ ಮನ್ಯಾಗ.
ಇವಲ್ಲ ಚಮಕನಿ.
ಅದು ಟೋಪಿ ಟುವಲ್ ಅಂದ ತಕ್ಷಣ ಬಂದ್ಬಿಡ್ತದ ಬಾಯಿಗೆ ಹಂಗ. ನಮ್ಮ ಕಡೆಗೆಲ್ಲ ಟೋಪಿ ಟುವಲ್ ಯಾ ಟುವಲ್ ಆಯರ್ ಮಾಡ್ತಾರಲ್ಲ, ಅದಕ್ಕೆ ಹಂಗೆ ಬರ್ತದ ಬಾಯಿಗೆ. ಸೊ ಟೋಪಿ ಹಾಕಿ, ಗರಂ ಬೆಚ್ಚಗೆ ಬನಿಯನ್ ಹಾಕಿ ಗೀಸಿಂದ ಬೆಚ್ಚಗೆ ಮನ್ಯಾಗ ಇಡ್ರಿ ಮಕ್ಳಿಗೆ. ಹೊರಗೆ ಬಿಡಕ್ ಹೋಗ್ಬಿಡ್ರಿ. ನೀವು ಹೊರಗೆ ಅಡ್ಡಾಡಕ್ ಹೋಗಕ್ ಹೋಗ್ಬೇಡ್ರಿ. ಏಳು ಎಂಟು ಗಂಟೆ ಒಳಗೆ ಮನೆ ಒಳಗೆ ಸೇರ್ಬೇಡ್ರಿ, ಓಕೆನಾ ಗೈಸ್? ಹೊರಗೆ ಹೋಗಕತ್ತಾನ, ಹೊರಗೆ ಎಮ್ ಜಿ ರೋಡಿಗೆ ಹೋಗಕತ್ತಾನ. ಅದಕ್ಕೆ ಜರ ಪಂಪ್ ಆಗ್ಲಿ ಅಂತಂದು ಸಿಂತ ಪರಿ ರೆಡಿ ಆಗಕತ್ತಾನ ನೋಡಿ. ಎಮ್ ಜಿ ರೋಡ್ನಾಗ ಮತ್ತೆ ಯಾರು ಇಲ್ಲೇ ಅಲ್ಲಿ.
ಪಂಪ್ ಆಯ್ತು ನಾವು ತೋರ್ಸು.
ಹ್ಞೂ, ಆಯ್ತಲ್ಲ.
ಒಂದೇ ಸರಿ ಪಂಪ್ ಆಗಿದ್ದಕ್ಕೆ ಜಡ ಬಿದ್ದೀನಿ ವಿಡಿಯೋ ಮಾಡಾಕಿ. ಮತ್ತೆ ನೀನು ಹಾಸಿನ ಹಿಡಿಸ್ತೀನಿ.
ನಾ ಬರೀ ಮಂದಿಗೆ ನೋಡಿ ಹಿಂಗೆ ನಗಕತ್ತೀನಿ, ಯಾಕಂದ್ರ ಇಲ್ಲಿ ಮಂದಿ ಎಲ್ಲ ಅದಕ್ಕೆ ಬರ್ತಾರ, ನಗ್ಲಕ್ಕೆ ಬರ್ತಾರ ಅಂತ ಹೇಳಕತ್ತಾನ. ಅದ್ರ ಸಂಜೆ ನೋಡಿ ನೋಡಿ ನಗ್ಲತ್ತೀನಿ. ಎಲ್ಲಿದೀವಿ ಅಂತ ಅಂದ್ಗೇಸಿಂದ ಆಕ್ಚುಲಿ ನೀವು ಗೊತ್ತ ಮಾಡ್ಕೋರಿ ನೋಡಮ್
ಕಲಿ ಏನೋ ಸ್ಟ್ಯಾಂಡಪ್ ಕಾಮಿಡಿ ಆಗ್ಯದ ನಾನು ನೋಡು.
ಎಲ್ಲಿ. ಗೈಸ್ ಆಕ್ಚುಲಿ ನಾನು ಬಂದ ಇಲ್ಲಿ ಮೂಲ ಉದ್ದೇಶ ಏನಂದ್ರ, ಯಾರ್ಯಾರು ನಮ್ ಸಿಂಗಲ್ಸ್ ಭಾಯಿಗಳಿದಿರಿ ಅವ್ರಿಗೆಲ್ಲರಿಗೂ ಒಂದು ಹುಡುಗಿ ಹುಡುಕ್ಬೇಕಂತ ಬಂದ್ರ ಅವ್ನ ಅವ್ನ ಸಿಂಗಲ್ ಬರ್ತಾವೇನಂದ್ರ ಎಲ್ಲ ಮಿಂಗಲ್ ಮಿಂಗಲೇ ಬಂದ. ಅದಕ್ಕೆ ನೋಡ್ರಿ, ಇವನಿಗೆ ಕರ್ಕೊಂಡು ಬಂದೆ, ಇವನಿಗೆ ಕರ್ಕೊಂಡು ಬಂದ ಹಂಗೆ ಕರ್ಕೊಂಡು ಹೊಂಟೀನಿ. ಸೀರಿಯಸ್ಲಿ ನಗು ಬರಕತ್ತದ ನನಗ. ಪಾಪ ಹುಡುಗ ಹಿಂಗ ಆಗ್ಬಾರ್ದಾಗಿತ್ತು, ಛೇ. ಆ ಆದ್ರೂ ನೋಡ್ರಿ ಗೈಸ್, ನನ್ ಹಿಂದಿಗೆ ಸದ್ಯಕ್ಕೆ ಯಾರು ಹುಡುಗಿಯರು ಬರಾಕತ್ತಿಲ್ಲ. ಮುಂದೆ ಅಲ್ಲಿ ಹೋಗೋ ಟೈಮಿಗೆ ಎಲ್ಲಾರು ಬಂದ್ರು ಅಂತಂದ್ರ ತೋರಿಸ್ತೀನಿ ನೋಡ್ರಿ, ಇಷ್ಟಪಡ್ರಿ. ಇಷ್ಟಪಟ್ಟು ಒಂದು ಕಮೆಂಟ್ ಹಾಕಿದ್ರ ಅಂತಂದ್ರ ಅವ್ನ ಅವ್ನವ್ರ ಪಾತಾಳದಾಗಿರೋವಲ್ರ ಹುಡ್ಕೊಂಡ್ ಬರ್ತೀನಿ ನಾ, ಗ್ಯಾರಂಟಿ. ಹೆಂಗದ ನೋಡ್ರಿ ಗೈಸ್, ನೋಡಕ್ ಎರಡ್ ಕಣ್ಣು ಸಾಲಾಗತ್ತಿಲ್ಲ, ಬಟ್ ಅದ್ರೊಳಗ್ ಹೋಗಕ್ ಆಗಲ್ವೇ. ಫೈನಾನ್ಷಿಯಲ್ ಅಂತಲ್ಲ, ಸುಮ್ನೆ ಬೇಡ ಅಂತ ಅಷ್ಟೇ. ಮಕ್ಕಳ ನಾವ್ ಇಲ್ಲಿ ತನ ಬಂದೀವಿ, ಏನು ಫೈನಾನ್ಷಿಯಲ್ ಇರ್ಲಾರ್ದ ಬಂದಿರ್ತೇವೇನು? ಎಲ್ಲ ಬಂದಿರ್ತೇವೆ. ಏ ಈಕಿ ಅಂಟಿಗ್ ನೋಡ್ಬೇಡ್ರಿ, ಅಂಟಿ ಅಲ್ಲ ಅಂಟಿ ಅಲ್ಲ. ಹುಡುಗಿ ಬಂದಾಗ ತೋರಿಸ್ತೀನಿ. ಸಿ ಇಲ್ಲಿ ಹುಡುಗಿ ಬರಾಕತ್ತಾಳ ನೋಡ, ಅಲ್ಲಿ ಹುಡುಗಿ ಬರಾಕತ್ತಾಳ ನೋಡ್ರಿ. ಇಲ್ಲಿ ಹುಡುಗ ಇದು, ಹುಡುಗಿ ಅಲ್ಲ. ಅಲ್ಲಿನೂ ಮಸ್ತ್ ಹುಡುಗಿ ನಿಂತಾಳ ನೋಡ್ರಿ. ಅಲ್ಲ ಈಕಿ ಅಜ್ಜಿ, ಅಜ್ಜಿ ಮತ್ತ ಅಜ್ಜಿಗೆ ತಿಳ್ಕೊಂಡ್ಬಿಟ್ರಿ ಅಂತೀನಿ. ಕೆಲಕಿನ ಹಿಂದ್ ಬರ್ಲತ್ತಾಳ ನೋಡ್ರಿ ಈಕಿ ಮೂಗರ್ಸ್ಕೊಳಕ್ ಈಕಿ. ಎಮ್ ಜಿ ರೋಡ್ ಅಂದ್ರೆ ನಾ ಏನೇನೋ ಇರ್ತದೆ ಅಂತ ತಿಳ್ಕೊಂಡಿದ್ದೆ, ಬಟ್ ಅದೊಂದು ಸ್ಟ್ರೀಟ್ ಅಷ್ಟೇ. ಅಲ್ಲಿ ಏನು ಜನ ಬರ್ತಾರ, ಉಣ್ತಾರ, ತಿಂತಾರ, ಏನಾರ ಬೇಕಿದ್ರೆ ಶಾಪಿಂಗ್ ಮಾಡ್ತಾರ. ಇನ್ನು ಅತಿ ಹೆಚ್ಚು ಇದಿದ್ದವರು ಏನು ಮಾಡ್ತಾರ, ಪಬ್ ಗಿಬ್ ಅಂತ ಹೇಳಿ ಹೋಗಿ ಗೀಸಿಂದ ಫುಲ್ ಎಂಜಾಯ್ ಮಾಡಿ ಗೀಸಿಂದ ಬರ್ತಾರ. ಅಲ್ಲಿ ತಿನ್ನಕ್ಕೆ ಉಣಕ್ಕೆ ಏನು ಕಮ್ಮಿ ಇರಲಿಲ್ಲ. ನಮ್ಮಣ್ಣ ಬರೀ ಕಡ್ಲಿಕಾಯಿ ತಿನ್ಸಿಗೆ ತಿನ್ಸ್ಕೊಂಡು ಗೀಸಿಂದ ಕರ್ಕೊಂಡು ಬಂದನು. ಅಲ್ಲಿ ಮತ್ತೆ ಹೆವಿ ಕಾಸ್ಟ್ಲಿ, ಏನೇ ತೊಗೊಳಕ್ ಹೋದ್ರೂ ಭಾಳ ಭಾಳ ಕಾಸ್ಟ್ಲಿ. ಸೊ ಹಾಗಾಗಿ ಬರೀ ಕಡ್ಲಿಕಾಯಿ ತಿನ್ಸಿಂದ ಅವನು ಭಾಳ ಚಲೋ ಇದ್ದು. ಅದನ್ನ ನೋಡ್ಕೊಂಡು ನೋಡ್ಕೊಂಡು ಹಂಗೆ ಮುಂದೆ ಹೋದ್ವಿ. ಮುಂದೆ ನೋಡ್ರಿ ಗೊಂಬೆ ಗೊಂಬೆ ಆಡ್ಸವ ಇದ್ದು ಅಲ್ಲಿ. ಗೊಂಬೆ ಆಡ್ಸವಲ್ಲ, ಅಲ್ಲಿ ಒಂದು ಪಬ್ ಇತ್ತು. ಪಬ್ ಮುಂದೆ ಇವ್ನಿಗೆ ನಿಂದಿರ್ಸಿದ್ರು, ಯಾಕಂತಂದ್ರೆ ಪಬ್ಬಿಗೆ ಬರೋರಿಗೆಲ್ಲ ಎಂಟರ್ಟೈನ್ಮೆಂಟ್ ಮಾಡ್ಬೇಕಲ್ಲ. ಹಾಗಾಗಿ ಹಂಗೆ ಮುಂದೆ ಹೋತಾ ಹೋತಾ ಇಲ್ಲಿ ನೋಡ್ರಿ ಈಗ ಅದು ನಾಯಿ ಹೆಂಗೆ ಕುಂತೈತಿ ಅವ್ರ ಓನರ್ ಮ್ಯಾಲ. ಆ ನಾಯಿ ನೋಡಿದ ತಕ್ಷಣ ನಂಗೆ ಸಡನ್ಲಿ ಏನ್ ನೆನಪೈತೆ ಅಂತಂದ್ರ, ನಮ್ಮ ಮನೆ ಬಾಜು ನಾವು ಗುಲ್ಬರ್ಗದಾಗ ಇದ್ದಾಗ ಏನಿದ್ನ ನಮ್ಮ ಹಾಸ್ಪಿಟಲ್ ಬಾಜು ಹಿಂಗೆ ಸೇಮ್ ಟು ಸೇಮ್ ನಾಯಿನ ಸಾಕಿದ್ರು ಅವ್ರು.
ನಾಯಿಗಿದ್ದತೈತಿ ನೋಡ ಮನೆ ನಮ್ಮ.
ಅದ್ರ ಹೆಸರು ಓರಿಯೋ ಅಂತಿತ್ತು. ನನಗೆ ಭಾಳ ಇಷ್ಟ ಅದು ನಾಯಿ. ನಾನು ಓರಿಯೋ ಓರಿಯೋ ಬಾ ಬಾ ಅಂತೆಲ್ಲ ಕರಿತಿದ್ದೆ. ಅದಕ್ಕೆ ಇಂಗ್ಲೀಷ್ದಾಗೆ ಮಾತಾಡ್ಬೇಕಾಗಿತ್ತು. ಅಂದ್ರೂ ಅದು ನನ್ನ ಸಂಗಡ ಫ್ರೆಂಡ್ಶಿಪ್ಪೇ ಮಾಡಿಲ್ಲ. ಅದು ನಾಯಿ ಎಷ್ಟು ಬದ್ಮಾಸಿತ್ತು ನೋಡ್ರಿ, ನಾ ಎಷ್ಟು ಜೀವ ಮಾಡ್ತಿದ್ದೆ. ಆ ನಾಯಿ ನೋಡಿ ಈ ಈ ಕೂಸು ಖುಷಿ ಖುಷಿ ಪಡಾಕತ್ತಿತ್ತು. ಅವ್ರ ಫಾದರ್ ತೋರ್ಸಾಕತ್ತಿದ್ದೆ, ಅಲ್ಲಿ ನೋಡು ಅಲ್ಲಿ ನೋಡು ಅಂತೇಳಿ. ಅದನ್ನೆಲ್ಲ ನೋಡ್ಕೊಂಡು ಸೀದಾ ಹೊರಗೆ ಬಂದ್ವಿ. ಅವ ಬರಂಗಿಲ್ಲ ಅಂತ ಸಾಕಾಯ್ತು ಓಡಾಡಿ ಓಡಾಡಿ ಗೀಸಿಂದ. ಆ ಪೂರಾ ಎಮ್ ಜಿ ರೋಡ್ ಹಿಂಗದಂತ ಗೊತ್ತಿದ್ದಿಲ್ಲ ಗೈಸ್ ನನಗ. ಬಟ್ ಪರವಾಗಿಲ್ಲ ನೋಡಿ, ಒಂಥರ ಖುಷಿ ಆಯ್ತು. ಬೆಂಗಳೂರು ಜೀವನ ಭಾಳ ಚಲೋ ಆಯ್ತು, ಟ್ರಾಫಿಕ್ ಒಂದು ಬಿಟ್ರೆ.
ಕಣ್ಣಿಗೆ ತಂಪ, ಬಟ್ ತುಂಬಾ ತ್ರಾಸ ಆಗ್ತದ.
ಸಿಂಗಲ್ಸ್ಗಳಿಗೆ ಸಿಂಗಲ್ಸ್ಗಳಿಗೆ ಆಗ್ತೈತಿ, ಅದೇ ಹೇಳಕತ್ತ ನಾವ. ಮಾಡ್ದಂಗ ಮಾಡ್ತಾನ ಗೈಸ್. ಏನಂದ್ರು ಬಿ ಒಂಥರ ಏನೋ ಚೆನ್ನಾಗಿತ್ತು ಓಡಾಡೋದು. ನಾನ್ ಚಾ ಹುಡುಕಾಕತ್ತೀನಿ, ನಂಗೆ ಚಾ ಸಿಗಾಕತ್ತಿಲ್ಲ, ಇವ ಕುಡಿ ಕೊಡಲ್ಲ ನನಗೆ ಚಾ. ಯಾಕ ಅಂತ ಕೇಳ್ರಿ, ನನಗ್ ಡಯಟ್ ಮಾಡ್ಸಾಕತ್ತಾನ, ಸ್ವೀಟ್ ಎಲ್ಲ ಬಿಡ್ಸ್ಯಾನ. ಸೊ ಹಾಗಾಗಿ ನಾ ಏನೂನು ಜಂಕ್ ಫುಡ್ ತಿನ್ನೋದಿಲ್ಲ, ಸ್ವೀಟ್ ತಿನ್ನೋದಿಲ್ಲ. ಏನು ಹುಡುಕ್ಲಕ್ ಹೋಗ್ಯಾನ ಒಳಗ.
ಅಲ್ಲಿ ಟೀ ಇಲ್ಲ ಅಂತ,
ಇಲ್ಲ ಅಂತ ಛೇ, ಯಾಕೋ ದೊಡ್ಡ ಮನ್ಸು ಮಾಡಿ ಕೇಳಿ ಬಂದಿದ್ದಲ್ಲ ಓಪ.
ಡಿಕಷನ್ ಅದ ಅಂತ.
ಡಿಕಾಷನ್ದಾಗ ಸಕ್ಕರೆ ಇರ್ತದ, ಬೇಡ. ಗಾಯ್ಸ್ ಎಲ್ಲ ನೋಡಿಗೇಸಿಂದ ತಿರ್ಗಾಡ್ ಬಂದು ಏನು ಖರೀದಿ ಮಾಡಿ ಸ್ವಲ್ಪ ಕೋಲ್ಡ್ ಕಫ್ ಆಗ್ಯದ, ಅದು ಬಿಟ್ರೆ ಮತ್ತೇನಿಲ್ಲ. ಎಲ್ಲ ತಿರ್ಗಾಡಿ ಬಂದು ಬಹಳ ಖುಷಿ ಆಯ್ತು. ಈಗ ನಮ್ಮ ನಡೆ ನಮ್ಮ ಮನೆ ಕಡೆ ಆ, ಹೋಗ್ತೀವಿ. ಬರೋ ಟೈಮಿಗೆ ನಾ ಗಾಡಿ ಡ್ರೈವ್ ಮಾಡಿ, ನೀವು ಹೋಗೋ ಟೈಮ್ ನೋಡ್ಬೇಕು ಮನುಷ್ಯ ಮಾಡ್ತಾನ ಇಲ್ಲ, ಮಾಡಿಲ್ಲ ಅಂದ್ರೆ ನಾನೇ ಡ್ರೈವ್ ಮಾಡ್ತೀನಿ. ಹೆಂಗು ಪರ್ಫೆಕ್ಟ್ ಆಗಿನಿ ಬೆಂಗಳೂರ್ದಾಗ ಗಾಡಿ ಓಡ್ಸಕ್ಕಾರ ಫುಲ್ ಪರ್ಫೆಕ್ಟ್ ಆಗ್ಬಿಟ್ಟಿನಿ ಗೈಸ್ ನಾನಾರ. ಸೊ ಹಾಗಾಗಿ ಏನು ಕಷ್ಟ ಅನ್ಸಂಗಿಲ್ಲ, ಖುಷಿ ಆಯ್ತು ಬಹಳ. ಬರೀ ಫೋನು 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 ಮನುಷ್ಯ. ಬರೀ ಏನಿಲ್ಲ, ಇಪ್ಪತ್ತು ರೂಪಾಯಿದೇನು ಮೂವತ್ತು ರೂಪಾಯಿ ಶೇಂಗಿನ ಕಾಳು ತಿನ್ಸಿದ ನೋಡ್ರಿ. ಅದು ಬಿಟ್ರೆ ಮತ್ತೇನು ತಿನ್ನಿಸ್ಲಿಲ್ಲ. ಬ್ಯಾಡ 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 ಅಂತ ಹೇಳಿ ಹಂಗೆ ಕರ್ಕೊಂಡು ಬಂದನು. ಬಟ್ ಖುಷಿ ಇದೀನಿ, ಯಾಕಂತಂದ್ರೆ ಎಲ್ಲ ತಿರ್ಗಿ ಆಡ್ಸುದ್ನು ನನಗೆ. ಬರ್ಲತ್ತನ ಹಿಂದೆ. ಹ್ಮ್ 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 ಎಲ್ಲ ಪ್ರೊಫೆಷ್ನಲ್ ಮಂದಿನೇ ಇರ್ತಾರ, ಬಟ್ ಇಲ್ಲೆಲ್ಲ ಏನ್ ಮಾಡಕ್ಕಾಗಲ್ಲ, ಲೈಫೇ ಹಿಂಗ. ಈ ಲೈಫಿಗೆ ನಾವು ಅಡ್ಜಸ್ಟ್ ಆಗ್ಬೇಕಾಗ್ತದ ಅಷ್ಟೇ. ಅಯ್ಯೋ ಅದು ಮಾಡ್ಬಾರ್ದು ಇದು ಮಾಡ್ಬಾರ್ದು ಅಂದ್ರೆ ನಡೆಯಂಗಿಲ್ಲ. ಇಲ್ಲಿಗೆ ಬಂದೀವಿ ಅಂತಂದ್ಮೇಲೆ ನೋಡಕ್ಕಾದ್ರೆ ನೋಡ್ಬೇಕು, ಇಲ್ಲಾಂದ್ರೆ ಸುಮ್ನೆ ಮುಚ್ಕೊಂಡ್ ಮನೆಗೆ ಇರ್ಬೇಕು. ಹಂಗದ ನೋಡ್ರಿ ಅಷ್ಟೇ. ಹಾ ಬಿಲ್ಲಣ್ಣ ಅಂತ ಬಿಲ್ಲಣ್ಣ
ಬರೀ ಬರೀ ಮೇಡಮ್
ಕನ್ನಡ ಮಾತಾಡಕ್ ಬರಕತ್ತಿಲ್ಲ ನಮ್ಮ ಅಣ್ಣ ಅಂತಾನೆ, ಕನ್ನಡ ಮಾತ್ ಕಲೀರಿ ಅಂತಂದ್ ನಾವ ಮಗ ಹುಡುಗ ಕೊರ್ಸೋ ಹೋಗ್ತಾನ. ಮಕ್ಕಳ ನಮ್ ಕನ್ನಡ ಅಂತಂದ್ರ ಅಷ್ಟೇ ಇದು ನೋಡ್ ಹೆಂಗ್ ಓಡೋಗ್ತಾನ ನೋಡ್, ಕನ್ನಡ ಬರಲ್ಲ ಅಂತಂದ.
ವಿಡಿಯೋ ಮಾಡಿ, ವಿಡಿಯೋ ಮಾಡು, ವಿಡಿಯೋ ಮಾಡು. ಕನ್ನಡ ಬರಲ್ಲ ಅಂದ್ರೆ
ಹಾ ಕಲಿ ಅಂದ್ರೆ ಕಲಿತೀನಿ ಅಂತ ಒಂದ್ ಮಾತನ್ನಂಗಿಲ್ಲ ಮಕ್ಳು. ನಮ್ ಕರ್ನಾಟಕದಾಗ ಬಂದು ಇಲ್ಲೇ ಉಣ್ತಾರ, ಇಲ್ಲೇ ಹೇಳ್ತಾರ, ಇಲ್ಲೇ ದುಡಿತಾರ, ಎಲ್ಲ ನಮ್ ಕರ್ನಾಟಕದ ಬೇಕು. ಮಾತು ಭಾಷೆ ಮಾತ್ರ ಬೇಡ ಈ ಮಕ್ಳಿಗೆ. ಎನಿವೇಸ್ ನಮ್ ಹೇಳಿ ಹೇಳಿ ಬಾಯಿಲೆ ತಕಸ್ತದ ಕರೆ, ಅವ್ರೇನ್ ಕಲಿಯಂಗಿಲ್ಲ. ಬಟ್ ನಾವು ಮಾತ್ರ ಉಳಿಸ್ಕೊಂಡು ಹೋಗಮ್ ಅಷ್ಟೇ. ಏನಂತೀರಾ? ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು. ಚಲೋ, ನನ್ಗೆ ಬಂತ ಗಾಡಿ ಓಡ್ಸೋದ್ರ ಪಾಳಿ. ಗೈಸ್ ಮಳಿ ಬರಾಕತ್ತೈತಿ ಅಂದ್ರೂನು ಫೈನಲಿ ಆ ಬೊಮ್ಮನಹಳ್ಳಿ ತನ ಬಂದೇವಿ. ನೀವು ಹುಚ್ಚಿ ಫಾಸ್ಟ್ ಬಂದ ಅಂತ ಅದಕ್ಕೆ ಪುಟ್ಟ ನಿಂದ್ರಿಸಿದೀನಿ. ತಪ್ಪು ತಿಳ್ಕೊಳಕ್ ಹೋಗ್ಬಿಡ್ರಿ. ಆ ಏನು ಬೇಕಾದ್ರೂ ತಾಳ್ಕೊಬೋದು, ಬಟ್ ಅದನ್ನ ಮಾತ್ರ ತಡ್ಕೊಳಕ್ಕಾಗಲ್ಲ, ತಡ್ಕೋಬಾರ್ದು ಕೂಡ. ಅದ್ರಲ್ಲಿಂದ ಏನೇನು ಪ್ರಾಬ್ಲಮ್ ಆಗ್ತೈತಿ ಅಂತ ನಿಮಗೆ ಗೊತ್ತೈತಿ. ಬ್ಲಾಡರ್ ಫುಲ್ ಆಗ್ತೈತಿ, ಆಮೇಲೆ ಕಿಡ್ನಿ ಮೇಲೆಲ್ಲ ಎಫೆಕ್ಟ್ ಬೀಳ್ತೈತಿ. ಸೊ ಸಮಥಿಂಗ್ ಸಮಥಿಂಗ್ ಎಲ್ಲ ಇರ್ತಾವೆ ಬೇರೆ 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 ಪ್ರಾಬ್ಲಮ್ಸ್ಗಳು. ಸೊ ಹಾಗಾಗಿ ಅವನಿಗೆ ಬ್ಯಾಡೋ ಭಾಳ ತಳ್ಕೊಬೇಡ ಹೋಗಂತಿಲ್ಲ, ಒಂದು ಪಟ್ಪಾದ ಮೇಲೆ ನಿಂದಿರ್ತೀನಿ, ಹೋಗ್ಯಾನ ಮಗ. ಇನ್ನೇನು ಇನ್ನೊಂದು ನಾಲ್ಕೈದು ಕಿಲೋಮೀಟ್ರ್ ಅಷ್ಟೇ, ನಾಲ್ಕೈದು ಕಿಲೋಮೀಟ್ರ್ ಇರ್ಲಿಕ್ಕಿಲ್ಲ, ಇನ್ನೊಂದು ಎರಡು ಮೂರು ಕಿಲೋಮೀಟ್ರ್ ಇರ್ಬೋದು ಅಷ್ಟೇ. ನಮ್ಮ ಮನೆಗೆ ನಾವು ತಲುಪ್ತೇವಿ.
ಗೈಸ್, ಫೈನಲಿ ನಮ್ಮ ನನ್ನ ಲೊಕೇಶನ್ಗೆ ಬಂದು ಹತ್ತೀನಿ. ಈಗ ಮಕ್ಕಳ ಟೈಮ್. ಓಕೆ, ಟಾಟಾ, ಬಾಯ್. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ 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 ಸಬ್ಸ್ಕ್ರೈಬ್ ಆಗ್ರಿ. Tata, bye, love you all.